ಉತ್ತರ ಕರ್ನಾಟಕದಲ್ಲಿ ಹೊಸ ಅಲೆ ಎಬ್ಬಿಸೋಕೆ, ಸೈನ್ಸ್ನಲ್ಲಿ ಜೀರೋ ಪರ್ಸೆಂಟ್ ಇದ್ದ ಫಲಿತಾಂಶ ಹೈಪ್ ಮಾಡೋಕೆ, ಬೇರೆ ಬೇರೆ ದೊಡ್ಡ ನಗರಗಳಲ್ಲಿ ಸೈನ್ಸ್ಗೆ ಟೀಚ್ ಮಾಡೋ ಲೆಕ್ಚರರ್ಗಳು ನಮ್ ಕಡೆ ಸ್ಟೂಡೆಂಟ್ ಇಲ್ಲಿವರೆಗೆ ಬರೋ ಅವಶ್ಯಕತೆನೇ ಬೇಡ, ನಾವೇ ಅಲ್ಲಿಗೆ ಬರ್ತೀವಂತ ಡಿಸೈಡ್ ಮಾಡಿ ದೇವದುರ್ಗದ ಎಸ್ ಕೆ ಎಂ ಸೈನ್ಸ್ ಕಾಲೇಜ್ಗೆ ಕ್ವಾಲಿಟಿ ಎಜುಕೇಶನ್ ನೀಡಿ ಇಂದು ಸೈನ್ಸ್ ವಿಭಾಗದಲ್ಲಿ ನಂಬರ್ ಒನ್ ಶಿಕ್ಷಣ ಸಂಸ್ಥೆಯಾಗಿ ನಿಂತಿರುವ ನಮ್ಮ ಎಸ್ ಕೆ ಎಂ ಕಾಲೇಜ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪಿಯುಸಿ ವಿಜ್ಞಾನ ವಿಭಾಗಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿದೆ. ಅನುಭವಿ ಉಪನ್ಯಾಸಕ ವರ್ಗ, ಸುಸಜ್ಜಿತ ಕೊಠಡಿ, ಲ್ಯಾಬ್ ಫೆಸಿಲಿಟಿ, ಜೆಇಇ, ನೀಟ್, ಕೆಸಿಇಟಿಗೆ ವಿಶೇಷ ತರಬೇತಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ಎಲ್ಲಾ ಸೌಕರ್ಯಗಳೊಂದಿಗೆ ಗುಣಮಟ್ಟದ ಫಲಿತಾಂಶವನ್ನು ನೀಡಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಲು ಸಜ್ಜಾಗಿದೆ ಶ್ರೀ ಖೇಣೆದ್ದ ಮುರುಗಪ್ಪ ವಿಜ್ಞಾನ ಮಹಾವಿದ್ಯಾಲಯ, ದೇವದುರ್ಗ. ಸೀಮಿತ ಸೀಟ್ಗಳು ಮಾತ್ರ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ರಿಯಾಯಿತಿ ಪ್ರವೇಶ. ಇಂದೇ ಭೇಟಿ ನೀಡಿ. ಕೆಳಗಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿ. ಸ್ಥಳ: ಹೊಸ ಬಸ್ ನಿಲ್ದಾಣದ ಮುಂಭಾಗ, ಎಸ್ಕೆಎಂ ಪಿಯು ಕಾಲೇಜ್, ದೇವದುರ್ಗ.
ಈಗಾಗಲೇ ಪ್ರವೇಶಗಳು ಪ್ರಾರಂಭವಾಗಿದೆ. ಅಡ್ಮಿಷನ್ಗಳ ಪ್ರೊಸೆಸ್ ಜೋರಾಗಿ ನಡೆದಿದೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಎಸ್ ಕೆ ಎಂ ಸೈನ್ಸ್ ಕಾಲೇಜ್ನಲ್ಲಿ ಅಡ್ಮಿಷನ್ ತಗೊಳ್ಳಿ. ಧನ್ಯವಾದ.